ನಿಷ್ಠೆ ಇಲ್ಲದ ಶರಣ ಪಟ್ಟಣದಲ್ಲಿದ್ದರೂ ಅಡವಿ ಅಂತ. ಶ್ರದ್ಧೆ, ನಿಷ್ಠೆ, ತತ್ವಾಚರಣೆ, ಮಾನವೀಯತೆ ಉಳ್ತಕ್ಕಂಥ ಒಬ್ಬ ವ್ಯಕ್ತಿ, ದೈವಾಂಶ ಸಂಭೂತನಾಗಿರ್ತಕ್ಕಂಥವನು ಅಡವಿಯಲ್ಲಿದ್ದರೆ, ಕಾಡಿನಲ್ಲಿದ್ದರೆ ಅದೇ ಪಟ್ಟಣವಾಗುತ್ತಂತೆ. ನಿಷ್ಠೆ ಇಲ್ಲದವನು, ಯೋಗ್ಯತೆ ಇಲ್ಲದವನು, ಅರಿವಿಲ್ಲದವನು, ಆಡಂಬರದಿಂದ ಇದ್ದು ಪಟ್ಟಣದಲ್ಲಿದ್ದರೂ ಅದು ಅಡವಿ, ಅದು ಕಾಡಿದ್ದಂಗೆ ಅಂತ. ಹಾಗೆ ನಮ್ಮ ಚಂದ್ರಶೇಖರ ಸ್ವಾಮಿಗಳು ನೋಡಿ, ಇದೆಲ್ಲ ನೋಡಿ ಎಷ್ಟು ಸಂತೋಷ ಆಗ್ತದೆ. ಆ ದಿನಗಳು ಇದ್ದೆ ನಾನು, ಈ ದಿನಗಳು ಇದ್ದೀನಿ. ಇದು ಕಾಡು, ಇಲ್ಲೊಂದು ಆಶ್ರಮ ಇತ್ತು, ಮನೆ ಇತ್ತು, ನಂಜಪ್ಪನ ಮನೇಲಿ ಊಟ ಇದೆಲ್ಲ ಮಾಡಿ ಕಾರ್ಯಕ್ರಮ ಮಾಡ್ತಾಯಿದ್ರು. ಇವತ್ತು ಇದೇನಾಗಿದೆ, ಒಂದು ಕೈಲಾಸ ಆಗಿದೆ, ಒಂದು ವೈಕುಂಠ ಆಗಿದೆ, ಒಂದು ದೇವಿಯ ಕ್ಷೇತ್ರವಾಗಿದೆ. ಅಂದರೆ ಅವರ ಒಂದು ನಿಷ್ಠೆ, ಶ್ರದ್ಧೆ, ಭಕ್ತಿ, ಈ ಸೇವೆ ಮಾಡಬೇಕು ಅಂತಕ್ಕಂಥ ಮನಸ್ಸಿದೆಯಲ್ಲ, ಅದು ಅವರಿಗೆ ಇದನ್ನು ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತಾ ಇದೆ ಅಂತ ನಮ್ಮ ಭಾವನೆ. ಇನ್ನೊಂದು, ಮನುಷ್ಯ ದಿನ ದಿನ ಮೌಲ್ಯವನ್ನು ಕಳ್ಕೊಳ್ತಾ ಇದ್ದಾನೆ, ಮಾನವೀಯತೆಯನ್ನು ಮರೀತಾ ಇದ್ದಾನೆ, ಚಿಂತನೆಗೆ ಒಳಪಡ್ತಾ ಇದ್ದಾನೆ ಅಂತ. ಇದಕ್ಕೊಂದು ಕರೆಯದೇ ಬರುವವನ, ಕರೆಯದೇ ಬರುವವನ, ಬರೆಯದೇ ಓದುವನ, ಬರಿಗಾಲಲ್ಲಿ ನಡೆಯುವನ, ಕರೆದು ಕೆರೆದಾಗ ಒಡೆಯನ್ನ ಅಂತ.
ಸರ್ವಜ್ಞ ಈ ಮಾತು ಹೇಳ್ತಾನೆ, ಕರೆಯದೇ ಬರುವವನು. ನೀವೆಲ್ಲ ಭಕ್ತಾದಿಗಳು ಕರಿಬೇಕಾದ್ದೇನಿಲ್ಲ, ನಿಮ್ಮದು ಮಠ, ನಿಮ್ಮದು ಆಶ್ರಮ, ನಿಮ್ಮ ಜೀವನ ಬರಬೇಕು. ಮನೆಗೆ ನೆಂಟರಿಷ್ಟರು ಬರ್ತಾರೆ, ಬಂಧು ಬರ್ತಾರೆ, ಬಳಗ ಬರ್ತಾರೆ, ಅವ್ರನ್ನ ಕರೆಯೋ ಅವಶ್ಯಕತೆ ಇಲ್ಲ. ಒಬ್ರನ್ನೊಬ್ರು ಸ್ನೇಹಿತರು ನೋಡ್ತೀರಾ, ಅವ್ರನ್ನ ಕರೆಯೋ ಅವಶ್ಯಕತೆ ಇಲ್ಲ. ಕೆಲವ್ರನ್ನ ಕರೆಯೋದು ಅದು ಬೇರೆ ವಿಷಯ. ಇಲ್ಲಿ ಕರೆಯದೇ ಬರುವವನು ನೋಡ್ರಿ, ಯಾರು ಕರೆಯದೇ ಬರುವವನು ಯಾರು? ಯಾವಾಗ ನಮ್ಮಲ್ಲಿ ಶಕ್ತಿ ಕಮ್ಮಿ ಆಗುತ್ತೆ, ಯಾವಾಗ ನಮ್ಮಲ್ಲಿ ಉತ್ತರ ಕೊಡೋಕ್ಕಾಗಲ್ಲ, ಯಾವಾಗ ನಾವು ತಿಳುವಳಿಕೆಯಿಂದ ದೂರ ಆಗ್ತೀವಿ, ಆವಾಗ ಬರುವುದು ಅವನೇ. ಯಾರು ಕರೆಯದೇ ಬರುವವನು? ಕೋಪ, ಸಿಟ್ಟು ಬರುತ್ತೆ ನೋಡ್ರಿ. ನೀವು ಚೆನ್ನಾಗಿದ್ದರೆ, ಖುಷಿ ಇದ್ದರೆ, ಹೇಳಿದೆಲ್ಲ ಕೇಳ್ತಾ ಇದ್ದರೆ, ಆಯಿತು ಮಾತಾಡು, ಏನು ಕೇಳು, ಏನು ಕೇಳು ಅಂತೀರ. ಅವನು ಕೇಳೋಕೆ ಉತ್ತರ ಕೊಡೋಕ್ಕಿಲ್ಲದೆ ಹೋದರೆ, ಏಯ್ ನನ್ನ ಕೇಳ್ತೀಯ ನೀನು, ಏನು ತಿಳ್ಕೊಂಡಿದೀಯ ನೀನು, ನಾನು ಅಂದ್ರೆ ಏನು ತಿಳ್ಕೊಂಡಿದೀಯ?
ವರ್ಷ ಆಗಿತ್ತು. ಈಗ ಅಲ್ಲಿ ಕೇಳಿದೆ ನಾನು ಅವ್ರ ಹತ್ರ ಹೋಗಿ, ಅವ್ರು ಹೇಳಿದರು ಯಾವುದೇ ಕಾರಣಕ್ಕೂ ಆಶ್ರಮಗಳಲ್ಲಿ ಹೇಗಿರಬೇಕಂದ್ರೆ ದಣಿದು ಬಂದ ದೇಹಗಳಿಗೆ ವಿಶ್ರಾಂತಿ, ತದನಂತರ ಪ್ರಸಾದ, ಆಸಕ್ತಿ ಇದ್ದಲ್ಲಿ ನಿನ್ನ ಧರ್ಮ ಪ್ರವಚನ ಮಾಡು. ಬಹುಶಃ ಅದನ್ನೇ ನಾನು ಪಾಲಿಸ್ತಾ ಇದ್ದೀನಿ ಅಂತ ಅವ್ರ ಪಾದಕ್ಕೆ ಮತ್ತೊಮ್ಮೆ ಶರಣೊಟ್ಟು ಹೇಳ್ತಾ, ನಾನು ಇದುವರೆಗೂ ಹಾಗೆ ಮಾಡ್ತೇವೆ. ಯಾರೇ ಬಂದರೂ ಬರ್ರಿ, ಕೂತ್ಕೊಳ್ರಿ, ಪ್ರಸಾದ ಆಯ್ತಾ. ಕೋಡಿ ಮಠಕ್ಕೆ ಹೋದ್ರೆ ಎಲ್ಲರಿಗೂ ಹರಿವಾಗಿರುತ್ತೆ ನಿಮಗೆ. ಅವ್ರು ಮೊದಲು ಹೇಳೋದೇ ಏನು, ಪ್ರಸಾದ ಆಯ್ತಾ. ಏನಕ್ಕೆ ಅಂದರೆ ನೀವು ಹಸ್ಕೊಂಡು ಕೂತ್ರೆ ಅದರಲ್ಲೂ ಈ ಶುಗರ್ BP ನಿಮಗೆ ಕಷ್ಟ ಆಗುತ್ತೆ. ಅವ್ರು ಹೇಳೋ ಉದ್ದೇಶ ಅನ್ನತೋ ಪ್ರಾಣ ಪ್ರಾಣತೋ ಪರಾಕ್ರಮ. ಯಾವ ವ್ಯಕ್ತಿಗೆ ಹೊಟ್ಟೆ ತುಂಬ ಆಹಾರ ಇರ್ತದೆ ಅವನು ಸಂತೃಪ್ತಿ ಕೇಳ್ತಾನೆ. ಆಹಾರ ಇಲ್ದಾಗ ಅವನ ಮನಸ್ಸು ಚಂಚಲ ಆಗುತ್ತೆ. ನಾವೇ ಈ ಕಾರ್ಯಕ್ರಮದಿಂದ 2 ಗಂಟೆ ಕೂರಿಸಿ ನೀವೇ ಎದ್ದು ಹೋಗ್ತೀರಿ. ಅದಕ್ಕೆ ಕಾರಣ ದೇಹನೂ ಶುದ್ಧವಾಗಿರಬೇಕು. ತುಂಬ ಜನ ಬಂದಿದ್ದೀರಿ. ನಾನು ಈ ವೇದಿಕೆಯಲ್ಲಿ ಹೇಳೋದಿಷ್ಟೇ, ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ನನ್ನಿಂದ ಯಾವ್ದಾರ ಸಣ್ಣ ಪುಟ್ಟ ವ್ಯತ್ಯಾಸ ಆಗಿದ್ರೆ ಈ ವೇದಿಕೆ ಮೂಲಕನೇ ನಾನು ಕ್ಷಮೆ ಕೇಳ್ತಾ, ಈ ಕಾರ್ಯಕ್ರಮ ಹೀಗೆ 22 ವರ್ಷ ಇನ್ನೂ 50 ವರ್ಷ ದಾಟ್ಲಿ, ನನ್ನ ಪರಮಪೂಜ್ಯರ ಆಶೀರ್ವಾದ ತಲುಪಲಿ ಅಂತ ಹೇಳ್ತಾ, ಎಲ್ಲ ಜವಾಬ್ದಾರಿಯನ್ನು ಈ ವೇದಿಕೆಯ ಮೂಲಕ ಕಾರ್ಯದರ್ಶಿ ಅಮೋಘ ಹೆಗ್ಲಿಗೆ ಹಾಕ್ತಿದ್ದೀವಿ. ಇನ್ನು ಮುಂದೆ ಅವ್ರ ಹೆಗ್ಲಿಗೆ ಕೊಡ್ತೀವಿ ಅಂತ ಹೇಳ್ತಾ, ಪ್ರತಿಯೊಂದು ಕಾರ್ಯಕ್ರಮವೂ ನಾನು ಅದಕ್ಕೆ ನಿನ್ನೆಯಿಂದ ಎಲ್ಲೂ ಓಡಾಡ್ತಿಲ್ಲ, ಅವನೇ ಓಡಾಡಲಿ ಅಂತ ಹೇಳ್ತಾ, ಹಾಗೆ ನನ್ನ ಈ ಸಂಸ್ಥೆಗೆ ಒತ್ತು ಕೊಟ್ಟಂಥ ನಂಜಪ್ಪನವರು ಅವ್ರ ದಂಪತಿಗಳು ತುಂಬ ಸೇವೆ. ಬಹುಶಃ ನನಗೆ 2 ಮನೆ, ಒಂದು ನಂದು ಜನ್ಮಭೂಮಿ ಬಂದು ನುಗ್ಗೇಹಳ್ಳಿ, ಕರ್ಮಭೂಮಿ ಬಂದು ದಂಡಿಗನಹಳ್ಳಿ. ಬಹುಶಃ ಇಬ್ಬರು ಅಪ್ಪ ಅಮ್ಮ ನನಗೆ ಜನ್ಮ ಕೊಟ್ಟ ಗಿರಿಗೌಡರು ಜಯಮ್ಮ, ನಾನು ಸಾಕಿದ್ದು ಸುಮಿತ್ರಾ ನಂಜಪ್ಪ. ನೋಡಿ, ಇಬ್ಬರು ನಾನು ಪುಣ್ಯವಂತರೆ ಸದ್ಯ, ಯಾರೂ ನನ್ನ ದೂರ ಇಡಲಿಲ್ಲ, ಅವರೂ ನನ್ನನ್ನು ಹಾಗೇ ನೋಡ್ಕೊಂಡು ಹೋಗಿದ್ದಾರೆ, ನಂಜಪ್ಪನವರು ಹಾಗೆ ನೋಡಿದ್ದಾರೆ. ನೀವು ಅಷ್ಟೇ ನನ್ನನ್ನು ಪರಿಪೂರ್ಣ ನನ್ನ ತಬ್ಬಿ ಏನಾದರೂ ನಿಲ್ಲಿಸಿದ್ರೆ ನನ್ನ ತವರು ಮನೆ ಅಂದರೆ ಕೋಡಿ ಮಠ. ಇವತ್ತು ನಾನು ಇದ್ದೀನಿ ಅಂದರೆ ಅದು ಕೋಡಿ ಮಠ ಅಂತ ಹೇಳ್ತಾ ಈ ವೇದಿಕೆ ಮೂಲಕ ಅವರಿಗೆ ಮತ್ತೆ ಅವರಿಂದ 2 ಮುತ್ತುಗಳನ್ನ ಹಾಡಿಸಿ ತದನಂತರ ಎಲ್ಲರಿಗೂ ನಾನು ಒಂದು ಸನ್ಮಾನ ಕಾರ್ಯಕ್ರಮ, ಎಲ್ಲ ಹೆಣ್ಣು ಮಕ್ಕಳಿಗೂ ಬಾಗಣ ಇದೆ. ನಾನು ಮೀಡಿಯಾದಲ್ಲಿ ಹೇಳಬೇಕಾದ್ರೆ ಅರಿಶಿಣ ಕುಂಕುಮ ಅಂತ ಹೇಳಿದ್ದೆ. ಖಂಡಿತ ಬಾಗಿಣನೂ ರೆಡಿ ಮಾಡಿದ್ದೀನಿ, ಜೊತೆಗೆ ಒಬ್ಬಟ್ಟು ರೆಡಿ ಮಾಡಿದ್ದೀನಿ, ಸಿಹಿ ಕೊಟ್ಟು ಕಳಿಸ್ತೀನಿ. ಹೆಣ್ಣು ಮಕ್ಕಳಿಗೆ ಇದು ತವ್ರ ಮನೆ. ಕತ್ರಿಘಟ್ಟ ನಾನು 6,000 ಹೆಣ್ಣು ಮಕ್ಕಳಿಗೆ ಬಾಗಿನ ಕೊಟ್ಟಿದ್ದೆ 2017ರಲ್ಲಿ 6,000 ಹೆಣ್ಣು ಮಕ್ಕಳಿಗೆ. ಖಂಡಿತ ಮುಂದಿನ ದಿನಗಳಲ್ಲಿ ಬಾಗಿನ ಕೊಡ್ತೀನಿ ಅಂತ ಹೇಳ್ತಾ ಗುರುಗಳಿಗೆ ನಿಮ್ಮೆಲ್ಲರಿಗೂ ಹಡಿಮುತ್ತುಗಳು ಕೇಳಿ ಆ ಗುರು ಜ್ಞಾನದಾಸೋಹ ತಲೆಗೆ ಎಷ್ಟು ಚೆನ್ನಾಗಿ ಹೇಳ್ತಾರೆ, ತಲೆಗೆ ಬಿದ್ದ ಒಂದಕ್ಷರ ಭೂಮಿಗೆ ಬಿದ್ದ ಬೀಜ ಹಿಂದಲ್ಲ ನಾಳೆ ಫಲ ಕೊಡುವುದಯ್ಯ. ಎಷ್ಟು ಚೆನ್ನಾಗಿದೆ ನೋಡಿ, ತಲೆಗೆ ಬಿದ್ದ ಒಂದಕ್ಷರ ಭೂಮಿಗೆ ಬಿದ್ದ ಬೀಜ ಹಿಂದಲ್ಲ ನಾಳೆ ಫಲ ಕೊಡುವುದಯ್ಯ. ಎಂಥ ಅದ್ಭುತ ಅಂತ ಅಕ್ಷರ ಬೀಳೋ ಜಾಗದಲ್ಲಿ ನೀವು ಮಾಡಿ. ಮೊನ್ನೆ ಯಾರೋ ನೀವು ಹುಟ್ಟುಹಬ್ಬ, ಸಾರಿ ಹೊಸ ವರ್ಷ ಮಾಡಿದ್ರಿ.